ಪ್ರೀತಿ, ನೀನು
ಹ್ಞೂ ಅಣ್ಣ, ಏನೋ ಮಾತಾಡ್ಬೇಕಂತ ಬಂದೆ, ಇರಲಿ ತಗೋ.
ಏನು ಏನು ಹೇಳ?
ಏನಿಲ್ಲ, ಆಸ್ಟ್ರೇಲಿಯಾದಿಂದ ಬಂದೆಲ್ಲ, ನನಗೇನು ತಂದೆ ಅಂತ ಕೇಳಕ್ಕೆ ಬಂದಿದ್ದೆ.
ಏನು ಏನು ಬೇಕಿತ್ತು ಹೇಳಿ ನಿನಗೆ?
ಏನಿಲ್ಲಣ್ಣ, ಯಾವಾಗಲೂ ನೀನು ಬಂದ ಕೂಡಲೇ ಅಲ್ಲೇ ಕೆಳಗೆ ಕೊಟ್ಟು ಬಂದ್ಬಿಡ್ತಿದ್ದಲ್ಲ, ಅದಕ್ಕೆ ಇವತ್ತು ಇಷ್ಟೊತ್ತಾದರೂ ಕೊಡಲಿಲ್ಲಲ್ಲ, ಅದಕ್ಕೆ ಏನು ಅಂತ ಕೇಳಕ್ಕೆ ಬಂದಿದ್ದೆ. ಅಲ್ಲ ಪ್ರೀತಿ, ಏನು ನಾವು ಅಲ್ಲಿಂದ ಇಲ್ಲಿಗೆ ಬಂದೇವಿ ಅಂದ್ರೆ ಪ್ರತಿ ಸರಿ ನಿನಗೆ ಏನಾರ ಗಿಫ್ಟ್ ತಂದು ಕೊಡ್ಲೇಬೇಕೇನ? ಹಂಗಲ್ಲ ವೈನಿ, ಅದು ನಾವು ಅಲ್ಲಿಂದ ಇಲ್ಲಿಗೆ ಬರೋದು ರಾಮಾಯಣ ಆಗಿರ್ತೈತಿ, ಅದ್ರಾಗ ನೀನು ಅದನ್ನ ತಂದ್ಯಾ ಇದನ್ನ ತಂದ್ಯಾ ಅಂತ ಹೇಳಿ ಕೇಳ್ಕೊಂಡು ಬಂದ್ರ ಮೊದ್ಲ ನಮಗೆ ಸುಸ್ತಾಗೈತಿ. ಏನು ಅಲ್ಲಿಂದ ಇಲ್ಲಿಗೆ ಬರೋದೇನು ಅಷ್ಟು ಈಸಿ ಅಂತಿಕೊಂಡಿದಿ? ಟೈರ್ಡ್ ಆಗಿವಿ ನಾವು ಅಲ್ಲಿಂದ. ಹಾಂ, ನೀನು ಬಂದು ಗಿಫ್ಟ್ ತಂದ್ಯಾ ಅಂತ ಕೇಳಕ್ ಬರ್ತಿಲ್ಲ, ನಿನಗೊಂದ್ಸಲ ಸ್ವಲ್ಪ ಏನಾರ ಬುದ್ಧಿಗಿದ್ದೆ ಐತಿಲ್ಲ? ಹಾಂ, ಇಲ್ಲ ವೈನಿ, ಅದು ಹಂಗ ಏನೋ ಒಂದು ಕ್ಯೂರಿಯಾಸಿಟಿ ಇರ್ತೈತಲ್ಲ, ಅದಕ್ಕಷ್ಟ. ಅಣ್ಣ ಯಾವಾಗಲೂ ನಂಗೆ ಎಲ್ಲಿ ಹೋದ್ರು ಏನಾರ ಒಂದು ಗಿಫ್ಟ್ ತಂದ ತರ್ತಿದ್ದ, ಅದಕ್ಕೆ ಆ ಇದ್ರ ಮೇಲೆ ಬಂದೆ. ಆದ್ರ ಏನು ಇಲ್ಲ, ಇನ್ಮೇಲೆ ಅದೇನು ಕೊಡಕ್ಕಾಗೋದಿಲ್ಲ, ಯಾಕಂದ್ರೆ ನಾವಿಲ್ಲೇ ಇರಾಕಂತ ಬಂದೇವಿ. ಸರಿ ವೈನಿ, ಆಯ್ತು, ನಾನು ಬರ್ತೇನೆ.
ಪ್ರೀತಿ.
ಏನಣ್ಣ?
ಏನಿಲ್ಲ, ಅದು ಅರ್ಜೆಂಟಿಗೆ ಬಂದ್ವಿ, ಹಾಗಾಗಿ ಏನು ಶಾಪಿಂಗ್ ಮಾಡೋಕ್ಕಾಗಲಿಲ್ಲ, ತಪ್ಪು ತಿಳ್ಕೊಬೇಡ.
ಇರ್ಲಿ ತಗೋಣ, ಏನಿಲ್ಲ, ಯಾವಾಗಲೂ ತರ್ತಿದ್ದಲ್ಲ, ಅದಕ್ಕೆ ಆ ಇದರಿಂದ ಬಂದೆ. ಯಾವಾಗಲೂ ತರ್ತಾರಂದ್ರ ಈಗೂ ತರ್ಬೇಕಂತ ಏನಾರ ರೂಲ್ಸ್ ಐತೆನಾ? ಏನೇನ ಒಟ್ಟು ಫಾರಿನಿಂದ ಯಾರು ಬರ್ತಾರಂದ್ರ ಸಾಕು, ಗಿಫ್ಟಿಂದ ಆಸೆ ಒಳಗ ಕಾಯ್ಕೊಂತ ಕುಂತ್ಬಿಟ್ಟಿರ್ತೀರಿ.
ಇರ್ಲಿ ಬಿಡು ಸುಮಾ, ಯಾಕಷ್ಟು ಇದು ಮಾಡ್ತಿದ್ದಿ?
ಇನ್ಮೇಲೆ ಯಾವುದೇ ರೀತಿ ಗಿಫ್ಟ್ ನೀನು ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬೇಡ, ನಮ್ಮ ಕೈಯಾಗಾದ್ರೆ ಕೊಡ್ತೇವಿ, ಇಲ್ಲ ಅಂದ್ರೆ ಇಲ್ಲ. ನೋಡು ಹ್ಯಾರಿ, ಇನ್ಮೇಲೆ ಈ ಪದ್ಧತಿ ಎಲ್ಲ ನಿಲ್ಬೇಕು. ನಮಗೂ ಇಬ್ರು ಮಕ್ಳಿದಾವು, ಎಲ್ಲರಿಗೂ ಅದನ್ನ ತಂದ್ಕೊಡು ಇದನ್ನ ತಂದ್ಕೊಡು ಅಂದ್ರೆ ಮುಂದೆ ಅವ್ರ ಭವಿಷ್ಯ ಯಾರು ನೋಡ್ತಾರೆ?
ಇರ್ಲಿ, ಆದ್ರೆ ಯಾಕೆ ಹಿಂಗೆ ಮಾತಾಡ್ತಿದ್ದಿ?
ಸಿ ಹ್ಯಾರಿ, ಇದೆಲ್ಲ ಅತಿ ಆಯ್ತು. ಇನ್ಮೇಲೆ ಪ್ರೀತಿ, ನೀನು ಈ ರೀತಿ ಎಲ್ಲ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬೇಡ, ಇವತ್ತ ಲಾಸ್ಟ್. ಸಾರಿ ವೈನಿ. ಏಯ್, ಒಂದ್ ನಿಮಿಷ ನಿಂತ್ಕೋ. ಏನಾಯ್ತು ವೈನಿ? ಇಲ್ಲಿ ನಡೆದಿರೋದನ್ನೇನಾರು ನೀನು ಹೋಗಿ ಅಲ್ಲಿ ಹೇಳಿದ್ರೆ ಮತ್ತೆ ನೋಡು. ಏನು ಅದೇ ನಾವು ಗಿಫ್ಟ್ ಕೊಡೋಕ್ಕಾಗಲ್ಲ ತರಕ್ಕಾಗಲ್ಲ ಅಂತೇಳಿ ಹೇಳಿದ್ದು, ಬರೀ ನಿಮ್ಗೆ ಮಾಡ್ಕೊಂತ ಕುತ್ಕೊಂಡ್ಬಿಟ್ರೆ ನಮ್ಗೆ ಯಾರು ಮಾಡೋದು? ನಿಮ್ಮ ಅಮ್ಮನೂ ಅದೇ ಮಾಡಿದ್ದಲ್ಲ. ಏನು ವೈನಿ, ನನ್ಗೆ ಅರ್ಥ ಆಗಕತ್ತಿಲ್ಲ. ಏನು ಅರ್ಥ ಆಗಕತ್ತಿಲ್ಲ? ಹಾ, ಅದೇ ಮಾ ಒಂದು ಅಕ್ಕ ತಂಗಿ ಎಲ್ಲ ಬಂದಾಗ ಅವ್ರಿಗೇನಾರ ಕೊಡ್ಬೇಕಾಗ್ತೈತಿ ಅಂತ ಹೇಳಿ ಅವ್ರನ್ನ ಮನೆಗೆ ಬರದ ಬಿಡಿಸ್ಬಿಟ್ರು. Should I like this to with you? ಅಣ್ಣ, ಏನಿದು ವೈನಿ, ಏನ್ ಮಾತಾಡತ್ತಾರ, ಯಾಕೆ ಹಿಂಗ್ ಮಾತಾಡಕತ್ತಾರ? See what I'm talking, everything is correct only. You don't come and interfere in our family. It's better keep distance, that's it. ಹೆಂಗೆ ಹ್ಯಾರಿ?
ಅಲ್ಲ ಸುಮಾ, ನೀನು ಹಿಂಗೆ ಮಾತಾಡಿದ್ರಕ್ಕೆ ಬೇಜಾರಾಗೋದ್ಲಲ್ಲಿ.
Yes, my intention was that only.
ಅಂದ್ರೆ ಏನು?
ಏನಂದ್ರ ಮನಿಯೊಳಗ ಬೆಂಕಿ ಹತ್ಬೇಕಂದ್ರ ಎಲ್ಲರ ಒಂದ್ ಕಡೆ ಒಂಚೂರ ಕಿಡಿ ಹಚ್ಬೇಕು, ಅವಾಗ ಅದು ಹೊಗೆ ಆಡಿ ದಗದಗ ಅಂತ ಉರಿತೈತಿ.
ಏನು ಸುಮಾ, ನೀನೇನು ಹೇಳಾತಿ ನನಗೆ ಅರ್ಥನ ಆಗಕತ್ತಿಲ್ಲ, ಒಂದು ಸ್ವಲ್ಪ ಬಿಡಿಸ್ ಹೇಳು.
ಸಿ ಹ್ಯಾರಿ, ಎಲ್ಲನೂ ಬಿಡ್ಸಳಕ್ಕಾಗಲ್ಲ. I am so tired, I want to sleep, that's it.
ನೀನೇನೋ ಹಾಳು ಮಾಡಾತಿ ಅಂತ ಅನ್ಸಾತೈತಿ.
No, I am right.
No, you're wrong.
No, I am right. No more arguments.
Suma,
I don't want any further arguments. Please keep quiet and go and sleep. ನಾನು ಏನು ಮಾಡ್ತೀನಿ ಅದಕ್ಕೆ ಸುಮ್ಮನೆ ಹ್ಞೂ ಅನ್ಬೇಕು ಅಷ್ಟೇ ನೀನು. ಅಂದ್ರೆ ಮಾತ್ರ ನಾವು ಆದಷ್ಟು ಬೇಗ ಹೋಗೋಕ್ಕಾಗ್ತೈತಿ, ಇಲ್ಲ ಅಂದ್ರೆ ಹ್ಞೂ.
ಇಲ್ಲ, ನೀನೇನೋ ರಾಂಗ್ ಮಾಡಾತಿ ಅನಿಸ್ತಾ ಇತ್ತು ನನಗೆ.
ಹ್ಯಾರಿ, ಹೋಗಿ ಮಲ್ಕೋ.
ನೋಡು, ಏನಾರ ಹೆಚ್ಚು ಕಡಿಮೆ ಆದ್ರೆ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಲ್ಲ ಸುಮಾ.
What I am doing everything is correct. Go and sleep now.
I should plan something. ಹಿಂಗೆ ಆದರೆ ಆಗಲ್ಲ, ಆಸ್ತಿನ ಕಬಳಿಸ್ಕೊಳ್ಳೇಬೇಕು. ಆದಷ್ಟು ಬೇಗ ಆಸ್ತಿ ತಗೊಂಡು ಇಲ್ಲಿಂದ ವಾಪಸ್ ಆಸ್ಟ್ರೇಲಿಯಾಕ್ಕೆ ಹೋಗಬೇಕು. ಇವನ್ನ ನಂಬ್ಕೊಂಡ್ರೆ ನನಗೆ ಏನೂ ಸಿಗಲ್ಲ. ಹ್ಞೂ will see what will happen next. First I want rest. ಯಾಕೆ ಇವತ್ತು ಅಣ್ಣ ಹಿಂಗೆ ಮಾಡ್ದ? ವೈನಿ ಮಾತೊಳಗಡೆನೂ ಭಾಳ ಬದಲಾವಣೆ ಕಾಣಿಸ್ತು. ಎಷ್ಟು ರೂಢಾಗಿ ಮಾತಾಡಿದ್ರೆ ಅವ್ರು ನನ್ನ ಜೋಡಿ. ಅಯ್ಯೋ, ಇವತ್ತು ಗಿಡಕ್ಕೆಲ್ಲ ನೀರು ಹಾಕ್ಬೇಕು, ಮೊದಲು ಮೆಟ್ಲ ಎಲ್ಲ ಒರೆಸ್ಕೊಂಬರ್ಬೇಕು. ಏನು ಒಂದು ತಿಳಿಯಾಕತ್ತಿಲ್ಲಲ್ಲ. ಇದೇನ ಪ್ರೀತಿ ಅಕ್ಕ ಹಿಂಗ ಏನೋ ಟೆನ್ಷನ್ ಒಳಗೆ ನಡ್ಕೊಂತ ಬರತ್ತಾಳಲ್ಲ, ಬಿದ್ಕಿದ್ರೆ ಏನು ಮಾಡೋದು? ಅಯ್ಯೋ ಅಕ್ಕ, ಯಾಕೆ ಲಕ್ಷ್ಮಿ ಏನಾತ? ಅಕ್ಕ, ನೀವು ಮೆಟ್ಲ ಮೇಲಿಂದ ನಡ್ಕೊಂತ ಬರತ್ತೀರಿ, ಸ್ವಲ್ಪ ನೋಡ್ಕೊಂತ ಬರೋದಲ್ಲ. ನಾನು ನಿಮ್ಗೆ ಏನಾರ ಬಂದು ಕರೀಲಿಲ್ಲ ಅಂದಿದ್ರ ನೀವು ಈಗ ಬಿದ್ದ ಬಿಡ್ತಿದ್ರಿ ಗೊತ್ತೈತಿ. ಯಾಕ ನೀವು ಒಂದ್ ಮೆಟ್ಲ ಬಿಟ್ಟು ಕೆಳಗೆ ಕಾಲಿಡಾಕತ್ತಿದ್ರಿ, ನಾನು ಅದ ಸಮಯಕ್ಕೆ ಬಂದೆ ಚಲೋ ಆತು. ಹೌದಾ ಲಕ್ಷ್ಮಿ, ನನಗೆ ಗೊತ್ತಾಗಿಲ್ಲ. ಯಾಕಕ್ಕ ಏನೋ ಭಾಳ ಚಿಂತೆ ಒಳಗಿದ್ದಂಗೈತಿ? ಏನಿಲ್ಲ. ಯಾಕಕ್ಕ ಏನೋ ವಿಷಯ ಮುಚ್ಚಿಡಾಕತ್ತೀರಿ ನೀವು? ಅಂದಂಗ ನೀವು ಇಲ್ಲೇ ಅಟ್ಲದ ಮೇಲೆ ಹೋಗೋರಲ್ಲ, ನೀವು ಈಗ ಕೆಳಗೆ ಇರಾಕತ್ತೀರಿ, ನಿಮ್ಗೆ ಭಾಳ ಓಡಾಡಬೇಡ್ರಿ ಅಂತಾನು ಹೇಳಾರ, ಹತ್ತದು ಮೆಟ್ಲ ಹತ್ತದು ಇಳೋದು ಮಾಡಬಾರ್ದಂತ ಹೇಳಾರ. ನೀವು ಯಾಕೆ ಮೇಲೆ ಹೋಗಿದ್ರಿ? ಇಲ್ಲ, ಅಲ್ಲೇ ಅಣ್ಣ ಬಂದಿದ್ನಲ್ಲ, ಹಂಗಾಗಿ ಮಾತಾಡ್ಸಕ್ ಹೋಗಿದ್ದೆ. ಓ, ಹರೀಶ್ ಅಣ್ಣಾರಿಗೆ ಮಾತಾಡ್ಸಕ್ ಹೋಗಿದ್ರನ? ಹ್ಮ್. ಆದ್ರೆ ಇಷ್ಟು ಬೇಜಾರಿಂದ ಯಾಕೆ ಬಂದ್ರಿ? ಯಾಕೆ ಅಣ್ಣ ಇಲ್ಲೇನಲ್ಲಿ? ಇಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡ್ ಬಂದಿರಿ ನೀವು. ಚೇಚೆ, ಅಣ್ಣ ಅದಾನಲ್ಲಿ. ಹೌದಾ? ಆದ್ರೆ ಯಾಕೆ ಬೇಜಾರು ಮಾಡ್ಕೊಂಡ್ ಬಂದ್ರಿ? ಅದು ಏನು ಹೇಳೋದಂತನ ಗೊತ್ತಾಗತ್ತಿಲ್ಲ ಲಕ್ಷ್ಮಿ. ಯಾಕಕ್ಕ ಏನು ಏನೈತೆ ಹೇಳ್ರಿ ನಂಗೆ, ಹೆಂಗೆ ಹೇಳೋದಂತನ ಗೊತ್ತಾಗತ್ತಿಲ್ಲ. ಅಕ್ಕ, ನೀವು ನನ್ನನ್ನು ತಂಗಿ ಅಂತ ಅನ್ಕೊಂಡಿರಿಲ್ಲ? ಹ್ಞೂ. ಮತ್ತು ಏನಾಗೈತಿ ಹೇಳ್ರಿ, ನನ್ನ ಕೈಲಾದ್ರೆ ನಾನು ಸ್ವಲ್ಪ ನಿಮಗೆ ಸಹಾಯ ಮಾಡ್ಬೋದೇನೋ ನೋಡ್ತೇನೆ. ಅದು ಏನಾತಂದ್ರ ಇಷ್ಟೆಲ್ಲ ಮಾತಾಡ್ಬಿಟ್ರೆ ವೈನಿ. ಓ, ಅದಕ್ಕೆ ಇಷ್ಟು ಬೇಜಾರಾಗಿರೇನಾ? ಏನು ಇಷ್ಟು ಸಿಂಪಲ್ ಆಗಿ ಕೇಳಕತ್ತಿಯಲ್ಲ, ಓ ಅದಕ್ಕೆ ಇಷ್ಟು ಬೇಜಾರಾಗಿರೇನ ಅಂತ ಹೇಳಿ ನಿನಗೆ ಅಷ್ಟು ಕೂಲಾಗಿ ತಗೊಳ್ಳೋ ಅಂತ ಮ್ಯಾಟರ್ ಅನ್ನಿಸ್ತಿದ್ದ? ಹಂಗಲ್ಲ ಅಕ್ಕ, ಪಾಪ ಅವರು ಮೂರ್ನಾಲ್ಕು ದಿವಸದಿಂದ ಅಲ್ಲಿಂದ ಇಲ್ಲಿವರೆಗೂ ಬಂದಿರ್ತಾರಲ್ಲ, ಅವ್ರಿಗೂ ಸುಸ್ತಾಗಿರ್ತೈತಿ. ನೀವು ಅದ ಸಮಯಕ್ಕೆ ಹೋಗಿ ಏನಾರ ತಂದಿಯೇನ ಗಿಫ್ಟ್ ಅಂತ ಕೇಳಿದ್ರೆ ಯಾರಿಗಾದ್ರೂ ಸಿಟ್ಟು ಬರ್ತದಲ್ಲ ಏನಕ್ಕ? ಇಲ್ಲ ಲಕ್ಷ್ಮಿ, ಯಾವಾಗ್ಲೂ ಅಣ್ಣ ಇಲ್ಲೇ ಬಂದ್ ಕೂಡ್ಲೇನ ಅವ್ನು ಬಂದ್ ಕೂಡ್ಲೆ ಯಾರ ಹತ್ರ ಮಾತಾಡ್ಸ್ತಿದ್ನೋ ಬಿಡ್ತಿದ್ನೋ ನನಗೆ ಗೊತ್ತಿಲ್ಲ, ಆದ್ರೆ ಫಸ್ಟ್ ನನಗೆ ಗಿಫ್ಟ್ ತೆಗೆದುಕೊಟ್ಟ ಮುಂದೆ ಮಾತಾಡ್ತಿದ್ದ. ಅದ್ರ ಸಲುವಾಗಿ ಇವತ್ತು ಇಷ್ಟೆಲ್ಲ ಮಾತಾದ್ರೂ ಹಂಗ ಹೋದ. ನಾನು ಅನ್ಕೊಂಡೆ ಈಗ ನಾನು ಪ್ರೆಗ್ನೆಂಟ್ ಅದೇನಲ್ಲ, ಹಂಗಾಗಿ ಏನಾರ ಸರ್ಪ್ರೈಸ್ ಕೊಡ್ಬೇಕು ಅಂತ ಹೇಳಿ ದೊಡ್ಡ ಗಿಫ್ಟ್ ತಂದಿರ್ಬೋದು ಅಂತ ಅನ್ಕೊಂಡೆ. ಹಂಗಾಗಿ ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋದೆ. ಆದ್ರೆ ಅದು ಈ ಥರ ಆಗ್ತದಂತ ಗೊತ್ತಿರಲಿಲ್ಲ. ಅಲ್ಲಕ್ಕ, ನಿಮ್ಗೇನು ಕಮ್ಮಿ ಆಗೈತಿ ಅಂತಂದು ಹೇಳಿ ನೀವು ಅವ್ರ ಥರ ಗಿಫ್ಟಿನ ಮೇಲೆ ಆಸೆ ಮಾಡ್ತೀರಿ? ಇಲ್ಲ ಲಕ್ಷ್ಮಿ, ನಮ್ಮ ಹತ್ರ ಎಷ್ಟೋ ದುಡ್ಡು ಇರ್ಬೋದು, ಸಿರಿ ಸಂಪತ್ತಿರ್ಬೋದು, ಬೇಕಾದಂಥ ಐಟಮು ನಮ್ಮ ಹತ್ರ ಇರ್ಬೋದು ಲಕ್ಷ್ಮಿ. ಅದು ಎಷ್ಟು ರೊಕ್ಕದರ ಇರಲಿ, ಆದ್ರೆ ಅಣ್ಣ ಅನ್ನೋನು ತಂಗಿ ಸಲುವಾಗಿ ಒಂದು ಗಿಫ್ಟ್ ತಂದ್ಕೊಡ್ತಾನಂದ್ರ ಅದು ಬರೀ ಒಂದು ರೂಪಾಯಿ ದರ ಆಗಲಿ. ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಗಿಫ್ಟ್ಗಿಂತ ಅಣ್ಣ ತಂದ್ಕೊಡೋ ನೂರು ರೂಪಾಯಿ ಗಿಫ್ಟಿನ ಮೇಲೆ ತಂಗಿದ ಪ್ರೀತಿ ಜಾಸ್ತಿ ಇರೋದು. ನಾನು ಹಂಗ ಅನ್ಕೊಂಡು ಹೋದೆ, ಆದ್ರೆ ಈ ತರ ಆಗ್ತದಂತ ಅನ್ಕೊಂಡಿರ್ಲಿಲ್ಲ. ಇಲ್ಲ ಅಕ್ಕ, ಅವರು ನಿನ್ ಸಲುವಾಗಿ ಏನಾರ ತಂದಾರ, ಆದ್ರೆ ನೀನು ಈಗ ಹೋಗಿ ಕೇಳ್ಬಿಟ್ಟಲ್ಲ, ಪಾಪ ಸುಸ್ತು ಬೇರೆ ಆಗೈತಿ, ಅದಕ್ಕೆ ಹಂಗ ಮಾತಾಡಿರ್ಬೇಕು. ಇಲ್ಲ, ಯಾವಾಗ್ಲೂ ಹಿಂಗ ಅಲ್ಲ ಬರ್ತಿದ್ದಿದ್ದು, ಏನ್ ಸ್ಪೆಷಲ್ ಅದ್ರೊಳಗ? ಅವಾಗೆಲ್ಲ ನಿಮ್ಮ ಅಣ್ಣ ಒಬ್ರ ಬರ್ತಿದ್ರು, ಆದ್ರೆ ಈಗ ನಿಮ್ಮ ಅಣ್ಣನ ಜೊತೆ ನಿಮ್ ವೈನಿ ಅದಾಳ. ಹಾ, ಅದು ಖರೆ, ಯಾವಾಗ್ಲೂ ವೈನಿನ ಅವ್ರ ಮನೆಗೆ ಬಿಟ್ಟು ಬರ್ತಿದ್ದ, ಈಗ ಇಲ್ಲಿ ಕರ್ಕೊಂಬಂದ್ ನಾನು. ಹಾ, ಅದೇ ಈಗ ನೀವು ಹೋಗಿ ಕೇಳಿದ ತಕ್ಷಣ ಅವ್ರಿಗೆ ಒಂದ್ ಸ್ವಲ್ಪ ಬೇಜಾರಾಗೈತಿ, ಹಂಗಂದಾರ. ನೀವ್ಯಾಕೆ ತಲೆ ಕೆಡ್ಸ್ಕೊಂತೀರಿ, ಆಮೇಲೆ ತಂದು ಕೊಡ್ತಾನ ಬಿಡ್ರಿ. ಹಂಗಂತಿ ಲಕ್ಷ್ಮಿ, ಆಮೇಲೆ ಖರೇನ ಕೊಡ್ತಾನ ಅಣ್ಣ, ನೋಡಕ ಬೇಕಂದ್ರ ನೀನು. ಅಲ್ಲ, ಬಂದ್ ಕೂಡ್ಲೇನ ಕೊಡ್ಬೋದಿತ್ತಲ್ಲ ಅಂತ. ಅಕ್ಕ, ಈಗಲೇ ನಿನಗ ಹಂಗಂದ್ ಕಳ್ಸಿದ್ಯಾರು? ನಿಮ್ಮ ಅಣ್ಣನ ನಿಮ್ಮ ವೈನಿನ? ವೈನಿ.
ಮತ್ತೆ ಅಷ್ಟಿಲ್ದಂಗ ಗಾದೆ ಮಾತೈತೇನಕ್ಕ, ಅಣ್ಣ ನಮ್ಮೋನಾದ್ರು ಅತ್ತಿಗೆ ನಮ್ಮೋಳ ಅಂತ ಹೇಳಿ. ಅದಕ್ಕ ಅಂತಿ ಅದಕ್ಕನ ನೀವು ಇಷ್ಟೆಲ್ಲ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಈಗ ಒಂದ್ ವೇಳೆ ಮ್ಯಾಲಿಂದ ಬರ್ತಾ ನೀವು ಏನಾರ ಅಪ್ಪಿ ತಪ್ಪಿ ಕಾಲ್ ಜಾರಿ ಬಿದ್ಬಿಟ್ಟಿದ್ರೆ ಏನ್ ಮಾಡ್ತಿದ್ರಿ? ಹಂಗೆಲ್ಲ ಮಾಡ್ಬೇಡಕ್ಕ. ನೋಡಕ್ಕ, ನಿನ್ ಮೇಲೆ ಮ್ಯಾಲ ಹತ್ತಕ್ ಹೋಗ್ಬೇಡ. ಹಿಂಗ ಮಾಡಿದ್ರೆ ನಾನು ಅಪ್ಪಾರಿಗೆ ಹೇಳ್ಬಿಡ್ತೇನೆ ನೋಡು. ಬೇಡ ಬೇಡ ಲಕ್ಷ್ಮಿ, ಈಗ ನಡೆದಿರೋ ಯಾವ ವಿಷಯನೂ ಅಪ್ಪಾಜಿ ಮುಂದೆ ಹೇಳ್ಬೇಡ. ನಾ ಹೇಳ್ಬಾರ್ದಲ್ಲ. ಇನ್ಮೇಲೆ ನೀವು ಭಾಳ ಚಿಂತೆ ಮಾಡ್ಬೇಡ್ರಿ. ಬರ್ರಿ ಕುಂದ್ರ ಬರ್ರಿ. ಅಕ್ಕ, ನಿಮ್ಗೆ ಏನ ಬೇಕಂದ್ರೂ ನನಗೆ ಕರೀರಿ, ನಾ ಬರ್ತೇನೆ. ನೀವು ಒಬ್ರ ಹಂಗ ಒಬ್ಬೊಬ್ರು ಓಡಾಡಕ್ ಹೋಗ್ಬೇಡ್ರಿ. ಇಲ್ಲ ತಗೋ ಲಕ್ಷ್ಮಿ, ಯಾಕೋ ನಂಗೆ ಸ್ವಲ್ಪ ತಲೆ ನೋಸಾತತಿ. ಒಂದ್ ಕಪ್ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಬಂದ್ ಕೊಡ್ತೀಯಾ? ಆತಕ್ಕ. ಆತರ ನೋಡಕ್ಕ, ಇನ್ನೊಮ್ಮೆ ನೀವು ಹಾಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ಇಲ್ಲ ಇಲ್ಲ ತಗೋ, ಫಸ್ಟ್ ಟೈಮ್ ಹಂಗಾತಲ್ಲ, ಸ್ವಲ್ಪ ಶಾಕ್ ಆತಷ್ಟೇ ನಂಗೆ. ಯಾಕೋ ಸ್ವಲ್ಪ ತಲೆ ನೋಸಾತತಿ. ಆಕಿ ಕಾಫಿ ತಂದು ಕೊಡ ತನಕ ಇಲ್ಲೇ ಅಡ್ಡಾಕೇನೆ.
ಅದಿ ಒಂದೆರಡು ಹೇಳಪ್ಪ. ಅನ್ನ ಎಲ್ಲೋ ಹ್ಮ್ ಮುಂದೆ ಹೇಳು. ಒಂದು ಎರಡು ಬಾಳೆಲೆ ಹರಡು, ಒಂದು ಎಲ್ಲೋ ಬಾಳೆ ಹಲ್ಲು. ಹ್ಮ್ ಮೂರು ನಾಲ್ಕು ಅನ್ನವ ಹಾಕು, ಮೂರು ನಾಲು ಅನ್ನ ಹಾಕು.
ಏನೋ ಇದು?
ಅಜ್ಜಿ ನಾವು ಊಟ ಆಟ.
ಏನು ಊಟ ಆಟ ಆಡಾತೀರಿ?
ಹ್ಮ್
ಆತಪ್ಪ, ಅದೆಂತ ಆಟ ಆಡಕತ್ತೀರಿ ನೋಡ್ತೇನೆ ನಾನು ಕುಂತು.
ಐದು ಆರು ಬೇಳೆ ಸಾರು, ಬೇಳೆ ಸಾಲು.
<laughs> ಒಂದು ಸರಿ ಬೇಳೆ ಸಾರಿಗೆ ಬಂದ್ಬಿಟ್ಟಾಪ.
ಏಳು ಎಂಟು ಪಲ್ಯಕ್ಕೆ ದಂಟು, ಏಳು ದಂಟು. ಹ್ಮ್ ಆತು ಬಿಡಪ್ಪ. ಏಳು ಎಂಟು ಒಂಬತ್ತು ಹತ್ತು ಎಲೆ ಮುದುಡೆತ್ತು ಎತ್ತು. ಹ್ಮ್ ಒಂದರಿಂದ ಹತ್ತು ಊಟದ ಆಟವು
ಮುಗಿದಿತ್ತು.
ಇತ್ತು. ಹ್ಮ್ ಒನ್ ಟೂ ತ್ರೀ ಹೇಳಪ್ಪ. One two three six eight ten.
ಹ್ಮ್ ಬಾರಿ ಬಿಡಪ್ಪ, ನಿಂದು ಒನ್ ಟೂ ತ್ರೀ ಕರೆಕ್ಟ್ ಹೇಳ್ತಿ ನೋಡು. ಎಲ್ ಕಲ್ತಿಪ್ಪ, ಯಾವ ಕಾಲೇಜ್ನಾಗ ಕಲ್ತಿ?
ಅಜ್ಜಿ.
ಓ, ನಿಮ್ಮ ಅಜ್ಜಿ ಕಾಲೇಜ್ನಾಗ ಕಲ್ತಿಯೇನ?
ಹ್ಮ್ ಅಜ್ಜಿ ಆಟ. ಹ್ಮ್ ಕೈ ಕೈಯಲ್ಲೋ ಆಡೋಣ. ಹ್ಮ್ ಅಜ್ಜಿ ನೀನು ಬಾ.
ನಾನು ಬರ್ಬೇಕಾಪ?
ಹ್ಮ್ ಬಾ ಕೂತ.
ಆತಪ್ಪ, ಅದೇನ್ ಮಾಡ್ತೀರಿ ನೋಡ್ರಿ.
ಆದಿ ಇಲ್ಲಿ ನೋಡು.
ಅದಿ ಅಲ್ಲಿ ನೋಡ್ಲಾ, ನಿಮ್ಮ ಅಜ್ಜ ಏನೋ ತಂದ ನಿನಗ? ಸೈಕಲ್ ತಂದ ನೋಡಲ್ಲ, ಸೈಕಲ್. ಶೈಲು I ಅಜ್ಜ.
ಬಾಯಿಲ್ಲ, ನಿನ್ ಸಲುವಾಗಿ ತಂದೆ ನೋಡಿ ಸೈಕಲ್.
I ಶೈಲು ನನ್ನ ನನ್ನ ಗಾಯಿ.
ಚೆನ್ನಾಗೈತೇನಪ್ಪ?
ಹ್ಮ್ ಚೆನ್ನ.
ಹ್ಮ್ ಬಾ ಕುಂದ್ರು ಬಾ.
ನೀನ ಕೂಸು.
ಹ್ಮ್, ನಾನ ಕುಂದ್ರಸ್ಬೇಕಾ? ಬಾ ಇಲ್ಲಿ ಕುಂದ್ರು ಬಾ.
ಅಜ್ಜಿ ನನ್ನ ಗಾಯಿ ಬಾ. ಏನ್ ಮಾಡ್ಲಪ್ಪ ನಾ ಬಂದು? ನಾನು ಕಾಯಿ ಹೊಯಿ. ನೀನ್ ಗಾಡಿ ಹೊಡಿತೀಯಾ? ಹತ್ತದ್ರ ಮೇಲೆ.
ಬಾಲೆ ಗಿಡ್ಡ ಹತ್ತಿಸ್ತಾನೆ. ಹಾ ಹಂಗ ಕೂತ್ಕೋಬೇಕಪ್ಪ.
ರೀ ಹುಷಾರಿ, ಬಿದ್ಗಿದ್ದಾನ.
ನನಗೆ ಗೊತ್ತೈತ್ ತಗೊಳ ಮರಳ, ನಾನು ಇಲ್ಲಿ ಬಾಜುಕ ನಿಂತೇನಿ, ಅಷ್ಟಿಲ್ದಂಗ ತರ್ತೇನಂತ ಮಾಡಿನ ಗಾಡಿನ.
ಅಲ್ಲೋ, ಆ ಹುಡುಗಗ ಇನ್ನೂ ಸಣ್ಣ ಸೈಕಲ್ ತರ್ಬೇಕ ಬೇಡ? ಹೋಗಿಗೂ ಇಷ್ಟು ದೊಡ್ಡ ತಂದಿಪ್ಪ, ಇನ್ನೂ ಎರಡು ವರ್ಷದ ಕೂಸೈತದು, ಇಂಥ ದೊಡ್ಡ ಸೈಕಲ್ ತಂದಾನ.
ನಾನು ಅದ ಅಂದೆ, ಇಷ್ಟ ಸಣ್ಣ ಗಾಳಿ ಇರ್ತಾವ ನೋಡ್ ತುಳೆವು, ಅವನ್ ತರದ್ ಬಿಟ್ಟು ಇಷ್ಟ ದೊಡ್ಡ ಸೈಕಲ್ ತಂದ.
ಅಯ್ಯ ನಿನ್ನ ನಿನ್ ಮೊಮ್ಮಗ ಈಗ ಇನ್ನೊಂದಿಟ್ಟು ವರ್ಷಕ್ಕ ದೊಡ್ಡವನ್ ಆಗೇ ಬಿಡ್ತಾನ. ಇನ್ನೊಂದಿಟ್ಟು ವರ್ಷ ಅಲ್ಲ, ಇನ್ನೊಂದ್ ಐದಾರು ತಿಂಗಳಿಗಂದ್ರ ಮತ್ತಿಷ್ಟು ಉದ್ದ ಬೆಳಿತಾನ. ಅವಾಗ ಆ ಸೈಕಲ್ನಾಗ ಆಡಕ ಆಗಂಗಿಲ್ಲ ಅವಂಗ. ಮತ್ ಇನ್ನೊಂದ್ ವರ್ಷಕ್ಕಂದ್ರ ಇಂಥ ಸೈಕಲ್ ಬೇಡ್ತಾನ. ಅವಾಗೇನ ಮತ್ತೊಂದ್ ಸೈಕಲ್ ತಂದ್ಕೊಡ್ತಿದ್ದೇನ?
ಏನಾಕಿತ್ತು ಅವ ಅವಾಗ ತಂದು ಕೊಟ್ಟಿದ್ರೆ ನಡೀತಿತ್ತಪ್ಪ.
ಬಿಡ್ಬೆ, ಇಂಥವ್ ಆಟ ಆಡ್ಲಿ, ಅವು ಹಂಗ ನಡೀತತೇನ ಆಗಂಗಿಲ್ಲ.
ಅಯ್ಯ, ಸಣ್ಣ ಸೈಕಲ್ ತರ್ಬೇಕಿತ್ತು ಬಿಡ್ರಿ. ಆಡೋ ಅಷ್ಟು ದಿವಸ ಆಟ ಆಡ್ತಿತ್ತು, ಆಮೇಲೆ ನಮ್ಮ ಸತೀಶನ್ ಮಗಳಿಗೋ ಮಗಗೋ ಬರ್ತಿತ್ತು.
ಇರ್ಲಿ ತಗೋ, ಇವ ಆಡ್ಲಿ, ಅದಕ್ ಬೇಕಂದ್ರ ಬೇರೆ ತಂದ್ಕೊಡುವಲ್ಲ ಯಾಕ? ನಾನು ಅವಾಗ ತಂದ್ಕೊಡ್ಬೇಕಿತ್ತು, ತಂದ್ಕೊಡಕ್ ಆಗ್ಲಿಲ್ಲ. ಇವತ್ ಹಂಗ ದಾರ್ಯಾಗ ಬರಾಕತ್ತಿದ್ದೆ, ಸೈಕಲ್ ಕಾಣ್ತಪ್ಪ, ಚಂದ ಕಾಣಿಸ್ತು. ಈ ಹುಡುಗನ್ ನೆನಪಂತೂ ತಂದೆ. ಅಷ್ಟಕ್ಕ ಅತ್ತಿ ಸೊಸಿ ಚಲೋನ ಮಾಡ್ಬಿಟ್ಟಿರಿ. ನೀ ಆಟ ಆಡಪ್ಪ.
ಐ ಅಜ್ಜ, ನಾನು.
ಹ್ಮ್, ಈಗ ಇಲ್ಲೇ ಆಟಾಡ. ಸಂಜೆ ಮುಂದೆ ಹೊರಗ ಪಾರ್ಕಿಗೆ ಕರ್ಕೊಂಡು ಹೋಗ್ತೇನೆ, ಅಲ್ಲಿ ಆಟಾಡಂತೆ.
ಹ್ಮ್ ಅಜ್ಜಿ ನೀನು ಬಾ. ಎಲ್ಲಿಗೋ? ಇಲ್ಲಿ ಕೂತ ಬಾ. ಎಲ್ಲಿ? ಇಲ್ಲಿ ಹಿಂನ, ನನ್ನ ಹಿಂನ ಬಾ. ನಿನ್ ಹಿಂದ್ ಕುಂದ್ರಬೇಕಾ?
ಹ್ಮ್, ಮತ್ ನಾನು ಎಲ್ಲಿ ಕುಂದ್ರಲ್ಲಪ್ಪ?
ನೀನು ಇಲ್ಲೇ ಮುನ್ನ.
ಓ, ನಾಲ್ ಮುಂದ್ ಕುಂದ್ರಲೇನಾ?
ಹ್ಮ್, ನೀನು ಇಲ್ಲೇ ಬಾ. ಅಜ್ಜ ನೀನು ಬಾ.
ನಾನೇನ್ ಕುಂದ್ರಲ್ಲಪ್ಪ?
ನೀನು ಇಲ್ಲೇ ಕೂತ.
ಎಲ್ಲೇ ಈ ಸೈಕಲ್ ಬಾಸ್ಕೆಟ್ನಾಗ ಕುಂದ್ರಲ್ಲ?
ಹ್ಮ್.
ಸುದ್ದ ತಗೊಳ್ಪ, ಸೈಕಲ್ ತಂದು ಕೊಟ್ಟಿದ್ದಕ್ಕೂ ಒಳ್ಳೆ ಬಹುಮಾನನ ಕೊಟ್ಟಿ.
ಸೈಕಲ್ ಬಾಸ್ಕೆಟ್ನಾಗ ಕುತ್ಕೊಂಡು ಹೋಗ್ರಿ ನಿಮ್ಮ ಮೊಮ್ಮಗನ ಜೊತೆ.
ಏನ್ಲೇ ನೋಡ್ಲೆ, ನಿಮ್ಮಮ್ಮ ಹೆಂಗ ಅಣಗಸಕತ್ತಾಳ. ಸೈಕಲ್ ತಂದ್ ಕೊಟ್ಟವ ನಾನು, ಆ ಹಿಂದೊಬ್ಬಕಿನ ಅಜ್ಜಿನ ಕುಂದ್ರಸ್ಕೊಂತಾನಂತ, ಮುಂದೊಬ್ಬಕಿನ ಕುಂದ್ರಸ್ಕೊಂತಾನಂತ. ನಾನ್ ಎಲ್ ಕುಂದ್ರಲಿ ಅಂದ್ರ ಬಾಸ್ಕೆಟ್ನಾಗ ಕುಂದ್ರಬೇಕಂತ. ಹ್ಮ್, ಎಲ್ಲ ಗೊತ್ತಾಗ್ಬಿಡ್ತದ ನಿನಗೆ. ನಾಗಾಕ್ ಚಾಲು ಮಾಡ್ತಾನೆ, ಎರಡು ಹಲ್ಲು ಇಟ್ಕೊಂಡು ಲಡ್ದು ಬಾಲ್ಯ ಮಗನ ಮಾಡ್ತಾನೆ ನಿನಗ. ಸಂಜಿಕ್ ಬಾ ಪಾರ್ಕಿಗ ಕರ್ಕೊಂಡು ಹೋಗ್ತೇನಂತ ಮಾಡಿಯ ನಿನಗ. ಕುಂದ್ರು ನಿನ್ ಮನ್ಯಾಗ, ನಿಮ್ಮ ಅಮ್ಮನ್ನ ಕರ್ಕೊಂಡು ಹೋಗ್, ಹಿಂದೊಬ್ಬಕಿನ ಮುಂದೊಬ್ಬಕಿನ ಕುಂದ್ರಸ್ಕೊಂಡು ಕರ್ಕೊಂಡು ಹೋಗ್. ಅಯ್ಯೋ ಯಾಕೋ ಯಾಕೋ ಏನಾತು? ಅಯ್ಯೋ ಇಲ್ಪ, ನಾನೇನ್ ಬೈದಿಲ್ಲ ನಿನಗ. ಏನ ಶಾರಿ, ನಿನ್ ಮೊಮ್ಮಗ ನೋಡಿ ಎಷ್ಟ್ರ ನಾಟಕ ಮಾಡಕತ್ತಾನ? ಏನೋ ನಾ ಹೊಡ್ದೆ ನಿನಗ. ಹುಗ್ಗಾತ್ಲ ಇದು ಬೇಕಿತ್ತ ನನಗ? ತಣ್ಣಗ ಮನಿಗ್ ಬಂದಿದ್ರತ್ಲಾಗ ಸುಮ್ ಮಕ್ಕೊಂಡ್ರ ಮಕ್ಕೊಂತಿದ್ದೆ. ಪಾಪ ನನ್ ಮೊಮ್ಮಗ ಆಟ ಆಡ್ತತಿ ಅಂತೇಳಿ ಸೈಕಲ್ ತೊಗೊಂಬಂದೆ ನೋಡು. ಹ್ಮ್, ಅದಕ್ಕ ಆಗ್ಬೇಕಾಗಿದ್ದಿದ್ ನನಗ. ಓ ಆಟ ಆಡೋಗ್ ನೀನ್ ಒಬ್ಬನ. ಏನ್ ಹಿಂಗ್ ಮತ್ತ ಎದಕ್ ಪಿಟ್ಟಿಗೆ ಹಾಕಕತ್ತಿದಿ?
ನೀನು ಇಲ್ಲಿ ಕೂತ.
ನೀ ಎಲ್ ಕುಂದ್ರಲಿ?
ನನ್ನ ಹಿಂದ ಕೂತ.
ನೀನ್ ಹಿಂದ್ ಕುಂದ್ರಬೇಕಾ?
ಹ್ಮ್, ನಾನು ನೀನು.
ನಾವಿಬ್ರ ಕುಂದ್ರನ?
ಹ್ಮ್, ನಾನು ನೀನು ಪಾಕು, ನಾನು ಗಾಯಿ ಹೊಯಿ.
ಓ, ನಾನು ನೀನು ಈ ಸೈಕಲ್ ಮೇಲೆ ಪಾರ್ಕ್ನಾಗ ಹೋಗ್ಬೇಕು, ನೀ ಗಾಡಿ ಹೊಡಿತೀಯಾ?
ಹ್ಮ್.
ಮತ್ತೆ ನಿಮ್ಮ ಅಜ್ಜಿಗಳು ಇಬ್ರು?
ಬ್ಯಾ.
ಬೇಡ.
ಹ್ಮ್, ಬಾ. ಎಲ್ಲ ಇವನ ಆ ಇಷ್ಟೊತ್ತನ ನಾವಿಬ್ರು ಬೇಕಾಗಿದ್ವಿ. ಈಗ ಅವ್ರ ಅಜ್ಜ ಬೈದ್ ಕೂಡ್ಲೆ ಅವ್ರ ಅಜ್ಜನ್ ಕರ್ಕೊಂಡು ಹೋಗಾನಂತ ಹೊರಗ. ನಾವ್ ಬ್ಯಾಡ ಅಂತ ಬಾರ್ಲೆ ಮಾಡ್ತಾನೆ ನಿನಗ. ಏನ್ ಅಜ್ಜನಿಲ್ಲ ಅಜ್ಜನಿಲ್ಲ ಹೋಗ. ಅಜ್ಜಿ
ಯಾಕ ಪಾಪ, ಯಾಕ ಹಂಗ ಮಾಡ್ತೀರಾ ಹುಡುಗಗ?
ನಡಿಪಾ, ಅಜ್ಜಿ ಏನಾರ ಮಾಡ್ಲಿ, ನಾನ್ ನೀನ್ ಇಬ್ರು ಸೇರಿ ಪಾರ್ಕಿಗೆ ಹೋಗೋಣಂತ ನಡಿ ಆಟಾಡಕ್.
ನಾನು ಅಜ್ಜ ಪಾಕು, ನಾನು ಸೈಕಲ್ ಓದಿ.
ನಡಿ ಪಪ್ಪು, ಇಲ್ಲೇ ಇದ್ರ ಮತ್ತ ನಿಮ್ಮಮ್ಮ ಸೈಕಲ್ ಮೇಲೆ ಕುಂತ್ ಬಿಡ್ತಾಳ. ಆಕಿ ಕುಂತ್ಲಂದ್ರ ಸೈಕಲ್ ಇಂದ ವೀಲ ಬಸ್ಟ್ ಆಗ್ಬಿಡ್ತದ ನಡಿ.
ಹ್ಮ್ ಹ್ಮ್, ಹೌದು ಹೌದು.
ಏನಂದ್ರಿ?
ಏ ನಡಿ ಆದಿ, ನಡಿಯೋ ದೊಡ್ಡ ದೊಡ್ಡ ನಡಿ.
ತಡೀರಿಲ್ಲ, ನಿಲ್ರಿ ಒಂದ್ ನಿಮಿಷ.
ನಡಿಯೋ ಮರೆಯ ನಡಿ. ಮತ್ ನಿಮ್ಮಮ್ಮ ಬಾಗಲ್ದಾಗ ನಿಲ್ತಾಳ ನಮಗ. ಆಕಿನ ಎದ್ರಿಕೀಗ ಸೈಕಲ್ ಹಿಂದ್ಗೂಟನ ತಗೊಂಡ ಬಂದ್ಬಿಟ್ಟನ್ನ, ಹೊಳ್ಸ್ಕೊಳ್ಳು ಇಲ್ಲ.
ನೋಡ್ರಿ ಅತ್ತಿ, ಹಾ ಅಜ್ಜನ ಮೊಮ್ಮಗನ್ ಏನ್ ಮಾಡ್ತೀರಿ ನೋಡ್ರಿ. ಇಬ್ರು ಸೇರಿ ನನ್ನನ್ನ ಸೈಕಲ್ ಮೇಲೆ ಕುಂದ್ರ ಬೇಡ, ಸೈಕಲ್ ಮೇಲೆ ಕುಂತ್ರ ಗಾಲಿ ಹೊಡಿತೈತಿ ಅನ್ಕೊಂತ ಹೋದ್ರು.
ಚಲೋ ಅಜ್ಜ ಮೊಮ್ಮಗ ಕುಡ್ಯಾರ ಬಿಡ.
ಇನ್ನು ಅದು ಒಂದ್ ಬಂದ್ರ ಎಲ್ಲಾರು ಸೇರಿ ಏನ್ ಕಾಡ್ತಾರ ಏನ್ರಿಪ್ಪ.
ಸರಿ, ಅಂದಂಗ ಒಂದಿಷ್ಟು ಸೊಪ್ಪು ತಂದಿದ್ರು ನೋಡು ನಿನ್ನೆ, ಅವನಿಷ್ಟು ತಗೊಂಬ. ಇಷ್ಟು ಕುಂತು ಬಿಡಿಸಿದ್ರ ನಾಳೆ ಗಡ್ಸಪ್ ಮಾಡಕ್ ಬರ್ತತಿ.
ಹೌದ್ ತಡ್ರಿ, ಅಷ್ಟ್ ಮಾಡಿದ್ರಾತು, ರೊಟ್ಟಿಗೂ ಬರ್ತೈತಿ ಅನ್ನಕ್ಕೂ ಬರ್ತೈತಿ. ಸೀತಾ, ಎಲ್ಲ ಸೊಪ್ಪು ತಂದಿತ್ತಲ್ಲ ನಿನ್ನೆ, ಇಷ್ಟನ್ನು ತಗೊಂಬಲ್ ಕುಂತು ಬಿಡಿಸ್ತೇವೆ ನಾನು ಅತ್ತಿ.
ಏನ್ರಿ ಅತ್ತಿ? ಹ್ಞೂ ರೀ ಅತ್ತಿ.
ಆಮೇಲೆ ಅವು ಕಾಳದ ನೋಡು, ಶೇಂಗಾ ಕಾಳು, ಕಡ್ಲಿ ಕಾಳು, ಮತ್ತೆ ಏನದ ನೋಡು, ಇಷ್ಟು ಕಾಳು ತೊಂಬ, ವಟಾಣಿ ಕಾಳು, ಹೆಸರು ಕಾಳು, ಇಷ್ಟನ್ನು ಒಂದಿಟ್ಟಿಟ ಒಂದ್ ಸ್ವಲ್ಪ ನೀರ್ನಾಗ ನೆನೆಸಿಡು, ನಾಳೆ ಗಡ್ಸಪ್ಪಿಗೆ ಹಾಕಾಕ್ ಬರ್ತೈತಿ.
ಹ್ಞೂ ರೀ ಅತ್ತಿ, ತೊಗೊಂಬರ್ತೇನೆ ರೀ. ಅತ್ತಿರಿ ತಗೋರಿ.
ಹಂಗ ಒಂದು ಡಬ್ರಿ ತೊಂಬಾರ್ವ, ಇಷ್ಟು ಸೊಪ್ಪು ಬಿಡಿಸಿ ಬಿಡಿಸಿ ಹಾಕ್ತೇವಂತ.
ಹ್ಞೂ ರೀ ಅತ್ತಿ. ಆಮೇಲೆ ಅವು ಶೇಂಗಾ ಕಾಳೆಲ್ಲ ಎಷ್ಟು ನೆನ್ಸಿದ್ಲಿ ರೀ?
ಎಲ್ಲ ಸ್ವಲ್ಪ ಸ್ವಲ್ಪ ಹಾಕು ಸಾಕು, ಬಾಳ ಏನ್ ಬೇಡ, ನಾಲ್ಕು ನಾಲ್ಕು ಹಾಕು.
ಶೇಂಗಾನಷ್ಟ ಒಂದು ಸ್ವಲ್ಪ ಜಾಸ್ತಿ ನೆನೆ ಹಾಕುವ. ಹ್ಞೂ ರೀ ಅಜ್ಜಿ, ಅದಿದ್ರನ ಚಲೋ ಅದಕ್ಕೆ ಗಡ್ಸಪ್ಪಿಗ. ಇಷ್ಟ ಸೊಪ್ಪ ತಂದಿದ್ದ, ಇನ್ನೊಂದೆರಡು ಅದಾವ್ರಿ ತರ್ತೇನೆ. ಎಷ್ಟು ಸೊಪ್ಪು ಇರ್ತಾವಲ್ಲ ಅಷ್ಟು ರುಚಿ ಆಕೈತೆ ತಗೋದು. ಹಾಂ, ರಾತ್ರಿ ಬೇಡ, ಈಗ ನೆನೆ ಹಾಕ್ಬಿಡಿ ಇಷ್ಟು ಕಾಳು. ಈಗ ಅವು ಸೊಪ್ಪು ತಂದು ಕೊಟ್ಟಕಿನ ನಾನು ನೆನೆ ಹಾಕ್ಬಿಡ್ತೇನೆ ರೀ. ನಿಮಗೆಲ್ಲ ಸೊಪ್ಪು ಬಿಡ್ಸಕ್ಕೆ ಒಂದು ದೊಡ್ಡ ಡಬ್ರಿ ಬೇಕಲ್ರಿ ಅತ್ತಿ?
ಹ್ಞೂ, ಒಂದು ಡಬ್ರಿ ತೊಂಬ, ಅದ್ರಾಗ ಬಿಡಿಸಿ ಬಿಡಿಸಿ ಹಾಕ್ತೇವಂತ.
ಏನು ತಾಜಾ ಆಯ್ತು ನೋಡಿದು.
ಹ್ಞೂ ರೀ ಅತ್ತಿ, ಮಲ ಮಲ ಅನ್ನಕತ್ತಿತ್ತ, ಅದಕ್ಕ ನಿನ್ನೆ ಸಂಜೆಗೆ ಹೋಗಿದ್ನಲ್ಲ, ಅಲ್ಲೇ ಗಾಡಿ ಮುಂದೆ ಹಚ್ಚಿದ್ದ, ಅದ ಕಿತ್ಕೊಂಡ್ ಬಂದಂಗಿತ್ತ, ಅದಕ್ಕ ಸುಮ್ಮನೆ ತಗೊಂಡ್ ಬಂದ್ಬಿಟ್ಟೆ. ಇಷ್ಟು ಸೊಪ್ಪು ಸೇರಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ನೋಡ್ರಿ ಅಷ್ಟೇ ರೀ ಅತ್ತಿ.
ಹೌದಾ, ಚಲೋ ಸಿಕ್ಕಿತ್ತಲ್ಲ. ಇಲ್ಲಾಂದ್ರೆ ಒಂದೊಂದು ಕಟ್ಟ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಹೇಳ್ತಾರ.
ಹ್ಞೂ ರೀ, ಈ ಒಂದಿಟ್ಟಿಟ್ಟು ಸಣ್ಣ ಅದಾವ, ಅಗದಿ ದೊಡ್ಡವಿದ್ವು ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ಹೇಳ್ತಾರ, ಸಣ್ಣವಿದ್ರೆ ಹತ್ತು ರೂಪಾಯಿಗೆ ಎರಡು ಮೂರು ಕೊಡ್ತಾರ. ಅದ್ರಾಗ ಬೇರೆ ನನಗೆ ಭಾಳಷ್ಟು ಸೊಪ್ಪು ಬೇಕು ಅಂದೆ, ಅದಕ್ಕ ಒಂದಿಟ್ಟು ಕಮ್ಮಿ ಮಾಡ್ಕೊಟ್ಟಾನ.
ಚಲೋ ಆಯ್ತವಾ. ಇಷ್ಟು ಸೊಪ್ಪು ಬಿಡಿಸಿ ಚಂದಾಗಿ ತೊಳೆದು ಸಣ್ಣಕ್ಕೆ ಹೆಚ್ಚಿ ಈ ಕಾಳು ಎಲ್ಲ ಹಾಕಿ ಬ್ಯಾಳಿ ಹಾಕಿ ಒಂದಿಟ್ಟು ಉಪ್ಪು ಹುಳಿ ಖಾರ ಎಲ್ಲ ಮುಂದೆ ಮಾಡಿ ಗಡ್ಸಪ್ ಮಾಡಿದ್ರಂತ್ರು ಅದ್ದ ರೊಟ್ಟಿ ಜೊತೆಗೆ ಏನ್ ಅಂತಿದ್ದಿ, ಮ್ಯಾಲ ಒಂದಿಟ್ಟು ತುಪ್ಪ ಹಾಕೊಂಡ್ಬಿಟ್ರಂತ್ರು ಎರಡು ರೊಟ್ಟಿ ತಿನ್ನೋರ್ ನಾಲ್ಕು ತಿಂತಾರ ನೋಡು.
ಹೌದ್ರಿ ಅತ್ತಿ, ನನಗೂ ಇದು ಭಾಳ ಇಷ್ಟ ರೀ, ಹಂಗಾಗಿ ಹಗ್ಲಿ ಮುಗ್ಲಿ ಮಾಡ್ಸ್ಕೊಂಡ್ ತಿಂತೇನೆ ನೋಡ್ರಿ.
ನಿನ್ ಕೈಯಾಗ ಭಾರಿ ರುಚಿ ಆಕೈತ್ ಬಿಡ.
ಸೀತಾನು ಹಂಗ ಮಾಡ್ತಾಳ ನೋಡ್ರಿ ಅತ್ತಿ.
ಹೌದಾ, ಹಂಗಾರೆ ತಿನ್ಬೇಕಾಗಿದೆ ತಗೋ.
ನಾವು ಭಾಳ ದಿವಸ ಆತು ಮಾಡೇ ಇಲ್ಲ, ನಿನ್ನೆ ಯಾಕ ನೆನಪಂತ ತಗೊಂಡ್ಬಂದೇನೆ.
ಮುಂಜಾನೆ ನಾಷ್ಟಕ ಮಾಡಕ್ ಹೇಳ್ಬಿಡುವ, ಬೇರೆ ಏನು ನಾಷ್ಟ ಬೇಡ, ಇದ ರೊಟ್ಟಿ ಗಡ್ಸಪ್ ತಿಂದ್ರಾತ್.
ಆಯ್ತ್ರಿ ಅತ್ತಿ.